ಏವ ಚ ಪೂರ್ಣಪ್ರಜ್ಞತೃತೀಯಸ್ತು ಭಗವತ್ಕಾರ್ಯಸಾಧಕಃ ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟತಃ ಸದಾ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಧೂಮಾರ್ಯಪಾದಭಜಕಾನ್ ಮಧ್ವಶಾಸ್ತ್ರಾರ್ಥವಾದಿನಃ ಗೃಹಾದಿ ಸರ್ವದಾತ್ರೌಂಶ್ಚ ನೃಸಿಂಹಾರ್ಯ ಗುರುಂ ಭಜೆ. ಯೋಧೀತ ಶ್ರೀಮನ್ಯಾಯ ಸುಧಾದಿ ಗ್ರಂಥಾನ್ ನೃಸಿಂಹವರ್ಯಶ್ಚ ವಿಜೈಕ ಶಿಷ್ಯಾನ್ ಸದಾ ಹನುಮತ್ಪದ ಸೇವನಿಷ್ಠಾನ್ ಶ್ರೀಬಿಲ್ವಪತ್ರಾರ್ಯ ಗುರುನ್ ನಮಾಮಿ. ಸುಧೀಜನ ಸುಮಂಧಾರಂ ಸುಧೀಂದ್ರ ಸುತ ಸುಪ್ರಿಯಂ ಸುಶಮೀಂದ್ರ ಗುರುಂ ವಂದೇ ಸುಜಯೀಂದ್ರ ಕರೋದ್ಭವಂ ಸುಶಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಮುನಿಂ ವಂದೇ ಮೂಲರಾಮಾರ್ಚನೆ ರತಂ ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯಣವನ್ನ ವಾಲ್ಮೀಕಿ ಮಹರ್ಷಿಗಳು ಸಹಸ್ರಾರು ಶ್ಲೋಕಗಳಿಂದ ತಾವು ರಚನೆ ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಿದ್ದಾರೆ. ಹಾಗಾದ್ರೆ ಮೊದಲಿಗೆ ರಾಮಾಯಣ ಅವರು ಮಾಡಿದ್ದನ್ನ ರಾಮಾಯಣ ನಡೆದಿದ್ದಲ್ಲ, ನಡೆದಿದ್ದನ್ನ ಇವರು ತಿಳಿದುಕೊಂಡು ಬರೆದದ್ದು ಅದು ರಾಮಾಯಣ ಅಂತ ಆದದ್ದು. ಅದನ್ನೇ ಇವರು ಸಾವಿರಾರು ಶ್ಲೋಕಗಳಿಂದ ರಾಮನ ವರ್ಣನೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಅಂತಹ ದೊಡ್ಡ ಗ್ರಂಥವಾದಂತಹ ರಾಮಾಯಣವನ್ನ ಯಥಾವತ್ತಾಗಿ ತಿಳಿಸಿರ್ತಕ್ಕಂಥವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ತಾವು ಕೇವಲ ರಾಮಾಯಣವನ್ನ ವಾಲ್ಮೀಕಿ ರಾಮ ವಾಲ್ಮೀಕಿಗಳು ಬರೆದಿರ್ತಕ್ಕಂತಹ ಆ ರಾಮಾಯಣವನ್ನ ಎಷ್ಟೋ ಜನ ಬಹುರೀತಿಯಾಗಿ ಅದನ್ನ ಬಳಸ್ಕೊಂಡ್ರು. ಅಂತಂದ್ರೆ ರಾಮನ ಒಂದು ಸರ್ವೋತ್ತಮತ್ವವನ್ನ ಅದರಲ್ಲಿ ಹೇಳದೇನೆ ಬೇರೆ ರೀತಿಯಾಗಿ ಅದನ್ನ ಬಳಸ್ಕೊಂಡ್ರು. ಹಾಗಾದ್ರೆ ಆತ ರಾಮಾಯಣವನ್ನ ಸರಿಯಾಗಿ ತಿಳಿಯಬೇಕು ಅಂತ ಆನಂದ ತೀರ್ಥರು ಏನ್ ಮಾಡಿದ್ರು ಅಂದ್ರೆ, ತಾತ್ಪರ್ಯ ನಿರ್ಣಯದಲ್ಲಿ ತಾವು ಮಹಾಭಾರತವನ್ನು ಹೇಗೆ ತಿಳಿಸಿದ್ರು ಅದರಲ್ಲೇ ಸ್ವಲ್ಪ ಭಾಗವನ್ನ ರಾಮಾಯಣವನ್ನು ತಿಳಿಸಿದ್ರು. ಆ ರಾಮಾಯಣವನ್ನ ಅಧಿಕಾರ ಅದ ಆ ರಾಮಾಯಣವನ್ನ ಆಧರಿಸಿ ರಾಘವೇಂದ್ರ ಪ್ರಭುಗಳು ತಾವು ramacharitra manjari ಅಂತ ಮಾಡಿದ್ರು. ಹಾಗಾದ್ರೆ ramacharitra manjari ಅದು ಎಷ್ಟು ಎಂತಹ ದೊಡ್ಡ ಗ್ರಂಥ ಅಂತಂದ್ರೆ, ದೊಡ್ಡ ಗ್ರಂಥ ಅಲ್ಲ, ಅದು ಕೇವಲ ಪುಟ್ಟ ಗ್ರಂಥ, ಕೇವಲ ಒಂಬತ್ತು ಹತ್ತೊಂಬತ್ತು ಶ್ಲೋಕಗಳಿಂದ ಕೂಡಿರ್ತಕ್ಕಂತಹ ಪುಟ್ಟ ಗ್ರಂಥ. ಹಾಗಾದ್ರೆ ಅಂತಹ ದೊಡ್ಡ ರಾಮಾಯಣವನ್ನ ಅಲ್ಪದಲ್ಲಿ ಹೇಳೋದು ಭಾರೀ ಕಷ್ಟ. ಅದನ್ನ ಮಾಡಿರ್ತಕ್ಕಂಥವರು ರಾಘವೇಂದ್ರ ಪ್ರಭುಗಳು. ಹಾಗಾಗಿ ಅವರ ಒಂದು ಈ ಈ ramacharitra manjari ಕೇಳೋದ್ರಿಂದ ಏನ್ ನಮಗೆ ಒಂದು ಲಾಭ ಸಿಗ್ತದೆ ಅಂತಂದ್ರೆ, ಒಂದು ರಾಮನ ಒಂದು ಅನುಗ್ರಹ ಅನ್ನೋದಾಗ್ತದೆ. ಹಾಗೆ ವಿಶೇಷವಾಗಿ ನಮಗೆ ತಿಳಿಯೋದೇನು ಅಂತಂದ್ರೆ ರಾಯರ ಚಾಣಕ್ಯತನ, ರಾಯರ ಒಂದು ಬುದ್ಧಿ ಕೌಶಲ್ಯ.
ಹೇಗೆ ಅಂತಂದ್ರೆ ಒಂದು ಶ್ಲೋಕದಲ್ಲಿ ಅರ್ಧ ರಾಮಾಯಣವನ್ನು ಮುಗಿಸಿರ್ತಕ್ಕಂಥವ್ರು ರಾಘವೇಂದ್ರ ಪ್ರಭುಗಳು. ಮೊದಲಿಗೆ ಮಂಗಳ ಶ್ಲೋಕವನ್ನು ನೋಡೋದಾದ್ರೆ, ಶ್ರೀಮಾನ್ ಪೂರ್ವ ಪ್ರಜಾತೋ ದಶರಥ ನೃಪತೆ ರಾಮನಾಮಾಥ ನೀತೋ ವಿಶ್ವಾಮಿತ್ರೇಣ ಮಂತ್ರ ಹೃದಜನುರಹಿತಃ ತಾಟಕಾಂ ಘಾತಕೋಸ್ತ್ರಂ ಬ್ರಹ್ಮಾದ್ಯಂ ಪ್ರಾಪ್ಯ ಹತ್ವಾ ನಿಶಿಚರ ನಿಕರಂ ಯಜ್ಞಪಾಲೋ ವಿಮೋಚ್ಯ ಹಲ್ಯಾ ಶಾಪಂ ಚ ಭುಂಕ್ವಾ ಶಿವಧನುರ್ಪಯನ್ ಜಾನಕೀಂ ನ ಪ್ರಸೀದೇತ್ ಅಂತ. ಅಂದ್ರೆ ಒಂದು ಶ್ಲೋಕವನ್ನ ಹೇಳ್ತಾ ಕೊನೆಗೆ ಅಂತಹ ರಾಮನು ನಮ್ಮನ್ನ ಕಾಪಾಡ್ಲಿ ಅಂತ ಹೇಳ್ತಾರೆ. ಹಾಗಾದ್ರೆ ಮೊದಲಿಗೆ ಶ್ರೀಮಾನ್ ಪೂರ್ವ ಪ್ರಜಾತೋ ಅಂತಂದ್ರು. ಇಷ್ಟರಲ್ಲಿ ರಾಮನ ಒಂದು ಹುಟ್ಟಿನ ತನಕ ತಾವು ವರ್ಣನೆ ಮಾಡಿದ್ರು. ಹೇಗೆ ಅಂತಂದ್ರೆ ಮೊದಲಿಗೆ ಶ್ರೀಮಾನ್ ಪೂರ್ವ ಪ್ರಜಾತೋ ಅಂತ ಹೇಳಿದಾಗೆ ಇಲ್ಲಿ ಏನೇನ್ ಬಂತು ಅಂತಂದ್ರೆ ಬ್ರಹ್ಮಾದಿಗಳು ಮೊದಲಿಗೆ ಹೋಗಿ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ, ನಂತರ ಭಗವಂತನು ದೇವತಾದಿಗಳಿಗೆ ಆಜ್ಞೆ ಮಾಡಿ, ನೀವು ಕೂಡ ಆ ಭೂಭಾರಹರಣಕ್ಕೋಸ್ಕರ ನೀವು ಕೂಡ ಮನುಷ್ಯರಾಗಿ ಅಥವಾ ಕಪಿಗಳಾಗಿ ನೀವು ಕೂಡ ಹುಟ್ಟಿ ಅಂತ ಹೇಳ ಹೇಳಿರ್ತಕ್ಕಂತಹ ಪ್ರಸಂಗ. ಹಾಗೆ ಆ ಒಂದು ದಶರಥ ತಾನು ಪುತ್ರಕಾಮವನ್ನ ಮಾಡಿರ್ತಕ್ಕಂತಹ ಒಂದು ಪ್ರಸಂಗ, ಹಾಗೆ ರಾಮನು ಹುಟ್ಟಿರ್ತಕ್ಕಂಥ ಪ್ರಸಂಗ, ಇಷ್ಟನ್ನು ಕೂಡ ಕೇವಲ ಶ್ರೀಮಾನ್ ಪೂರ್ವ ಪ್ರಜಾತೋ ಎಂಬುವಂತ ಇಷ್ಟು ಭಾಗದಲ್ಲಿ ತಾವು ವರ್ಣನೆ ಮಾಡ್ಯಾರ. ನಮಗೆ ಒಂದು ಬರ್ತಕ್ಕಂಥ ಸಂಶಯ ಏನು ಅಂತಂದ್ರೆ, ರಾಮದೇವ ಎಷ್ಟೋ ಜನ ಹೇಳ್ತಾರೆ ರಾಮದೇವರು ಹುಟ್ಟಿದ್ರು ಹುಟ್ಟಿದ್ರು ಅಂತ. ರಾಮದೇವರು ಹುಟ್ಟಿದ್ದಲ್ಲ, ಅವತಾರ ಮಾಡಿರ್ತಕ್ಕಂಥ. ಇದಕ್ಕೇನು ಅಂತಂದ್ರೆ ಅದಕ್ಕೆ ರಾಯರು ಹೇಳಿದ್ರು ಪ್ರಜಾತಃ ಅಂತ. ಕೇವಲ ಜಾತಃ ಅಂತ ಇಷ್ಟೇ ಹೇಳಿದ್ರೆ ಆಗ ರಾಮದೇವರು ಹುಟ್ಟಿದ್ರು ಅಂದ್ರು. ಪ್ರಜಾತಃ ಪ್ರಕೃಷ್ಟೇನ ಜಾತಃ ಅಂತ, ಪ್ರ ಎಂಬುವಂತ ಉಪಸರ್ಗಕ್ಕೆ ಪ್ರಕೃಷ್ಟ ಎಂಬುದಾಗಿ ಅರ್ಥ. ಹಾಗಾದ್ರೆ ಪ್ರಕೃಷ್ಟ ಅಂತಂದ್ರೆ ಅರ್ಥ ಏನು ಅಂತಂದ್ರೆ ಅವರು ಉನ್ನತ ಮಟ್ಟದಿಂದಾಗಿ ಅವರು ಅವತಾರ ಅವತಾರವನ್ನ ಮಾಡಿದ್ರು ಎಂಬುದಾಗಿ ಅರ್ಥವನ್ನ ಕೊಡುವಂಥದ್ದು. ಹಾಗಾಗಿ ಶ್ರೀಮಾನ್ ಪೂರ್ವ ಪ್ರಜಾತಃ ದಶರಥ ನೃಪತೆ ರಾಮನಾಮ ಅಥನೀತಃ. ದಶರಥ ತಾನು ತನ್ನ ಮಗ ಹುಟ್ಟಿದ ನಂತರ ಆ ಮಗನಿಗೆ ರಾಮ ಎಂಬುದಾಗಿ ಹೆಸರನ್ನ ಇಟ್ಟ. ನಂತರ ಅಥ ನೀತಃ ವಿಶ್ವಾಮಿತ್ರೇಣ ನೀತಃ. ಇಲ್ಲಿ ಈ ಪ್ರಸಂಗ ಏನು ಅಂತಂದ್ರೆ ವಿಶ್ವಾಮಿತ್ರರು ಬಂದ್ ಬಂದಿಯಾರೆ, ರಾಮದೇವರು ಬೆಳೆದಿರ್ತಕ್ಕಂತಹ ರಾಮದೇವರ ವಯಸ್ಸನ್ನು ನೋಡಿ ತಮ್ಮ ಯಜ್ಞ ರಕ್ಷಣೆಗಾಗಿ ರಾಮದೇವರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಆದ್ರಿಂದಾಗಿ ವಿಶ್ವಾಮಿತ್ರೇಣ ನೀತಃ ಮಂತ್ರಾಹೃತ ಮಂತ್ರಾಹೃತದನು ಸಹಿತ ತಾಟಕಾಂ ಘಾತಕೋಸ್ತ್ರಂ. ಹೇಗೆ ಹೊರಟಿದ್ದು ರಾಮದೇವರು ಅಂತಂದ್ರೆ ಅನುಜ ಸಹಿತ. ಅನುಜ ಅಂದ್ರೆ ಏನು? ಅನುಸೃತ್ಯ ಜಾಯತೇತಿ ಅನುಜಃ. ಒಬ್ಬನನ್ನ ಅನುಸರಿ ಅನುಸರಿಸಿಕೊಂಡು ಹುಟ್ಟುವವನು ಯಾರು? ಅನುಜ ಅಂತ ಕರೀತಾನೆ. ರಾಮದೇವರನ್ನ ಅನುಸರಿಸಿ ಹುಟ್ಟುವನು ಯಾರು? ಲಕ್ಷ್ಮಣ. ಹಾಗಾಗಿ ಅಂತಹ ಲಕ್ಷ್ಮಣನ ಸಹಿತವಾಗಿ ಆ ವಿಶ್ವಾಮಿತ್ರರೊಟ್ಟಿಗೆ ರಾಮದೇವರು ಆ ಒಂದು ಅಡೆ ಅರಣ್ಯಕ್ಕೆ ಹೋಗ್ತಾರೆ. ತಾಟಕಾಂ ಘಾತಕೋಸ್ತ್ರಂ, ಆ ಒಂದು ತಾಟಕೆಯನ್ನ, ಆ ಒಂದು ತಾಟಕಾ ವಧವನ್ನ ಮಾಡ್ತಾರೆ. ಹಾಗೆ ಆ ತಾಟಕಾ ವಧ ಆಗೋಕ್ಕಿಂತ ಮುಂಚೆ ಅವರಿಗೆ ಎರಡು ಮಂತ್ರ ಉಪದೇಶವಂತ ಆಗ್ತದೆ.
ಬಲ ಅತಿಬಲ ಎಂಬುವಂತ ಎರಡು ಮಂತ್ರ, ಆ ಮಂತ್ರದ ಉಪದೇಶವನ್ನ ಇಟ್ಟುಕೊಂಡು ತಾವು ತಾಟಕಾಯನ್ನ ಅವರು ಕೊಲ್ಲುತ್ತಾರೆ. ನಂತರ ಬ್ರಹ್ಮಾದ್ಯಂ ಪ್ರಾಪ್ಯ ಹತ್ವ ನಿಶಿಚರಣಿಕರಂ ಯಜ್ಞಪಾಲೋ ವಿಮೋಚ. ಆ ತಾಟಕೆ ಎಂತವಳು ಅಂತಂದ್ರೆ ಬ್ರಹ್ಮಾದ್ಯಂ ಪ್ರಾಪ್ಯ, ಬ್ರಹ್ಮನಿಂದಾಗಿ ವರಣವನ್ನ ಪಡೆದಿದ್ದವಳು ಅವಳು. ಮನುಷ್ಯರಿಂದ ನಾನು ಸಾಯಬಾರ್ದು ಅಂತ ಅವಳು ಬ್ರಹ್ಮನಿಂದ ವರಣವನ್ನ ಪಟ್ಟಿದ್ರೆ ಆ ಸೀದಾ ಭಗವಂತನಿಂದನೇ ತಾನು ಮರಣವನ್ನ ಹೊಂದಿದ್ಲು. ಹಾಗಾಗಿ ಅಂತಹ ತಾಟಕೆಯನ್ನ ಕೊಂದು ನಿಶಿಚರಣಿಕರಂ ಯಜ್ಞಪಾಲ ವಿಮೋಚ. ಹಾಗಾಗಿ ಆ ಯಜ್ಞ ಯಜ್ಞಪಾಲ ಯಜ್ಞಪಾಲ ಅಂತಂದ್ರೆ ಆ ಒಂದು ಏನು ಯಜ್ಞವಟಿ ಅಂತ ಏನಿರ್ತಾರೆ, ಯಾಗಶಾಲೆ ಅಂತ ಏನ್ ಹೇಳ್ತಾರೆ, ಅದನ್ನ ತಾವು ರಾಕ್ಷಸರಿಂದ ದೂರ ಮಾಡಿ ಅಹಲ್ಯ ಶಾಪಂಚ ಭುಂಕ್ತ್ವ. ಅಹಲ್ಯ ಅಂತಂದ್ರೆ ತಾನು ಶಿಲಾವಸ್ಥೆಯಲ್ಲಿರ್ತಕ್ಕಂತಹ ಒಬ್ಬ ನಾರಿ, ಅವಳ ಒಂದು ಶಾಪವನ್ನೂ ಕೂಡ ರಾಮದೇವರು ತಾವು ಕಳೆದುಕಿರ್ತಕ್ಕಂತಹ ಶಿವಧನುರೂಪಯನ್ನ ಇಷ್ಟರ ಹೊತ್ತಿಗೆ ರಾಮದೇವರಿಗೆ ಮದುವೆ ಆಗಿದೆ. ಹಾಗಾದ್ರೆ ರಾಮದೇವರ ಮದುವೆಯ ವರ್ಣನೆ ತನಕ ತಾವು ಬಂದಿದ್ದಾರೆ. ಶಿವಧನುರೂಪಯನ್ನ ಅಂತಂದ್ರೆ ರಾಮದೇವರ ಎದುರಿಗೆ ಪರಶುರಾಮ ದೇವರು ಬಂದಿದ್ದಾರೆ. ರಾಮದೇವರಿಗೆ ಒಂದು ಚಾಲೆಂಜ್ ಅನ್ನ ಹಾಕಿ ಏನು ಅಂತಂದ್ರೆ, ನಾನು ನೀನು ಯಾವ್ಯಾವ ಬಿಲ್ಲನ್ನು ಮುರಿಯೋದಲ್ಲ, ನಾನು ಕೊಟ್ಟಿರ್ತಕ್ಕಂಥ ಬಿಲ್ಲನ್ನು ಮುರಿ ಅಂತ ತಾವು ಒಂದು ಚಾಲೆಂಜ್ ಅನ್ನ ಹಾಕಿದಾಗ ರಾಮದೇವರು ಅದಕ್ಕೆ ಸರಿಯಾಗಿ ಆ ಒಂದು ಬಿಲ್ಲನ್ನ ಮುರಿತಾರೆ. ಹಾಗಾದ್ರೆ ಇಲ್ಲಿ ಕೆಲವೊಬ್ಬರಿಗೆ ಸಂಶಯ ಬರುವಂತದ್ದು, ಹಾಗಾದ್ರೆ ರಾಮ ಪರಶುರಾಮ ಇಬ್ರು ಬೇರೆನಾ ಅಂತಂದ್ರೆ, ಹಾಗಾದ್ರೆ ರಾಮದೇವ ರಾಮದೇವ ಪರಶುರಾಮ ದೇವರನ್ನ ಸೋಲ್ಸಿದ್ರು, ಹಾಗಾದ್ರೆ ರಾಮದೇವ ಪರಶುರಾಮ ದೇವರಕ್ಕಿಂತ ದೊಡ್ಡವರ ಅಂತಂದ್ರೆ, ವಸ್ತುತ ಇರ್ತಕ್ಕಂಥ ಸಂಗತಿ ತಾತ್ಪರ್ಯ ನಿರ್ಣಯದಲ್ಲಿ ವರ್ಣಿಸ್ತಾರೆ. ಅಲ್ಲಿ ಪರಶುರಾಮ ದೇವರನ್ನ ಅವರು ಸೋಲ್ಸಿದ್ದಲ್ಲ ಹೊರತು ಪರಶುರಾಮ ದೇವರಲ್ಲಿ ಇರ್ತಕ್ಕಂತಹ ಒಬ್ಬ ಅಸುರ ತಾನು ಬೇಡಿದ ಒಂದು ವರವನ್ನ ಬೇಡಿದ್ದ ಬ್ರಹ್ಮದೇವರ ಹತ್ರ ಏನು ಅಂತಂದ್ರೆ, ನಾನು ಬರೀ ಮನುಷ್ಯರಿಂದಲ್ಲ ಯಾವ ದೇವತೆಗಳಿಂದನೂ ನಾನು ಒಂದು ಮರಣವನ್ನ ಹೊಂದಬಾರ್ದು ಅಂತ ಅವನು ಪ್ರಾರ್ಥನೆ ಮಾಡಿದ್ದ. ಹಾಗಾದ್ರೆ ಮತ್ತೆ ಅವನವನ್ನ ಒಂದು ಶಾಪ, ಅವನ ಒಂದು ಮರಣ ಆಗ್ಬೇಕು ಅಂತಂದ್ರೆ ಕೇವಲ ಭಗವಂತನ ಹತ್ರನೇ ಆಗ್ಬೇಕು. ಹಾಗಾದ್ರೆ ಅವನು ಇರೋದೆಲ್ಲಿ? ಭಗವಂತನ ಉದರದಲ್ಲಿದ್ದಾನೆ. ಭಗವಂತನನ್ನ ಉದರದಲ್ಲಿರ್ತಕೊಂಡ್ ಇಟ್ಟುಕೊಂಡು ಆ ಭಗವಂತನಿಗಿಂತ ಕಳಿ ಕೆಳಗಿನವರು ಅವನನ್ನ ಸೋಲ್ಸ್ಲಿಕ್ಕಾಗಲ್ಲ. ಹಾಗಾದ್ರೆ ಭಗವಂತನಲ್ಲಿರ್ತಕ್ಕಂಥ ಅಸುರನನ್ನ ಭಗವಂತನೇ ಸೋಲ್ಸ್ಬೇಕು. ಹಾಗಾದ್ರೆ ಪರಶುರಾಮನಲ್ಲಿರ್ತಕ್ಕಂತಹ ಒಂದು ಅಸುರನನ್ನ ರಾಮದೇವರು ತಾನು ರಾಮನಾಗಿ ಅವತರಿಸಿ ಬಂದು ತಾವು ಆ ಒಂದು ಅಹಲ್ಯನನ್ನ ಒಂದು ಅಸುರನನ್ನ ಕೊಂದಿದ್ದಾರೆ. ಹಾಗಾಗಿ ಇಂತಹ ಇಷ್ಟು ಪ್ರಸಂಗವನ್ನ ಕೇವಲ ಒಂದೇ ಶ್ಲೋಕದಲ್ಲಿ ವರ್ಣನೆ ಮಾಡಿರ್ತಕ್ಕಂಥದ್ದು ರಾಘವೇಂದ್ರ ತೀರ್ಥರ ಒಂದು ಮಹಿಮೆ. ಇಂತಹ ಒಬ್ಬ ರಾಮ ನಮ್ಮನ್ನ ಕಾಪಾಡಲಿ ಅಂತ. ವಸ್ತುತಃ ನಮಗೆ ತಿಳಿದಿರಬಹುದು, ಕಲಿಯುಗದಲ್ಲಿ ರಾಮ ಅಂತಂದ್ರೆ ವಿಶೇಷ. ಯಾಕೆ ರಾಮ ಅಂತಂದ್ರೆ ವಿಶೇಷ ಅಂತಂದ್ರೆ, ಮೊದಲಿಗೆ ನೀವು ತಿಳಿಬಹುದು, ಎಲ್ಲೂ ಕೂಡ ನೋಡಿ ಕೇವಲ ಯಾರೇ ಕೇಳಲಿ ರಾಮ ರಾಮನಂತೆ ಒಂದು ನುಡಿ ಇರ್ತಕ್ಕಂಥದ್ದು, ರಾಮನಂತೆ ನುಡಿ ಕೃಷ್ಣನಂತೆ ನಡಿ ಅಂತ. ರಾಮ ನುಡಿದಂತೆ ನುಡಿ, ರಾಮ ನಡೆದಂತೆ ನಡಿ, ಕೃಷ್ಣ ನುಡಿದಂತೆ ನುಡಿ ಅಂತ. ಹಾಗಾದ್ರೆ ರಾಮನ ನಡಿಗೆ ಅಷ್ಟು ಮಹತ್ತರವಾದಂಥದ್ದು. ಹಾಗಾಗಿ ಅಂತಹ ರಾಮದೇವರ ವಿಶೇಷ ಏನು ಅಂತಂದ್ರೆ, ನಮ್ಮ ಯಾವುದೇ ಮಠದಲ್ಲಿ ನೋಡ್ಬೋದು, ಇಡೀ ಒಂದು ಮಧ್ವಾಚಾರ್ಯರ ಒಂದು ಶಿಷ್ಯ ಪರಂಪರೆ ಅಂತ ಏನಿದೆ, ಎಲ್ಲ ಮಠದಲ್ಲೂ ಕೂಡ ರಾಮದೇವರ ಪೂಜೆ ಅನ್ನೋದಾಗ್ತದೆ. ಅದಕ್ಕೋಸ್ಕರ ನಾವಿಷ್ಟು ನೆಮ್ಮದಿಯಾಗಿರ್ತಕ್ಕಂಥದ್ದು ಅಂತ. ಉದಾಹರಣೆಗೆ ಶ್ರೀ ಶ್ರೀಮಠ ಅಂತ ಕರೆಸಿಕೊಂಡಿರ್ತಕ್ಕಂಥ ರಾಯರ ಮಠದಲ್ಲಿ ಅವರು ಪೂಜೆ ಆಗ್ಬೇಕಾದ್ರೆ ಹೇಳ್ತಾರೆ ಬ್ರಹ್ಮದೇವರ ಕಾರಚಿತ ಶ್ರೀಮನ್ಮೂಲ ರಾಮಚಂದ್ರ ದೇವರು ಅಂತ. ಹಾಗಾದ್ರೆ ಅಲ್ಲಿ ಕೂಡ ಶ್ರೀ ರಾಮ ರಾಮಚಂದ್ರ ದೇವರ ಪೂಜೆ ಪ್ರತಿನಿತ್ಯವೂ ಆಗ್ತದೆ. ಹಾಗೆ ಪೇಜಾವರ ಮಠದಲ್ಲೂ ಕೂಡ ಕಣ್ವತೀರ್ಥ ಕ್ಷೇತ್ರದಲ್ಲಿದ್ದ ಸಾಕ್ಷಾತ್ ಕಣ್ವ ಮುನಿ ಪೂಜಿತ ಜಗದ್ಗುರು ಮಧ್ವಾಚಾರ್ಯ ಕರಾರ್ಚಿತ ಸೀತಾ ಲಕ್ಷ್ಮಣ ಸಮೇತ ಶ್ರೀರಾಮಚಂದ್ರ ದೇವರು, ಅಲ್ಲೂ ಕೂಡ ರಾಮಚಂದ್ರರ ಪೂಜೆ. ಹೀಗೆ ಪ್ರತಿಯೊಂದು ಮಠದಲ್ಲೂ ಕೂಡ ಪ್ರತಿಯೊಂದು ಸಂಸ್ಥಾನದಲ್ಲೂ ಕೂಡ ರಾಮದೇವರ ಪೂಜೆ ಅನ್ನೋದಾಗ್ತಿದೆ. ಯಾಕೆ ರಾಮದೇವರ ಪೂಜೆ ಆಗುತ್ತೆ ಅಂತಂದ್ರೆ, ರಾಮದೇವರ ಪೂಜೆಯಿಂದ ನಮಗ್ ಸಿಗುವಂತದ್ದೇನು ಅಂತಂದ್ರೆ ಕೇವಲ ಸುಖ ನೆಮ್ಮದಿ ಸಿಗುತ್ತೆ ಅಂತ. ಅಲ್ಲ, ನಿಮಗೆ ಸಂಶಯ ಬರ್ಬೋದು ಹೇಗೆ ಅಂತಂದ್ರೆ, ಒಮ್ಮೆ ಎಲ್ಲರೂ ಇವಾಗ ಕೂತಿದ್ದೀರಿ, ಹತ್ತು ಬಾರಿ ರಾಮ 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 ಅಂತ ಹೇಳಿ ನೋಡುವ. ಹತ್ತು ಬಾರಿ ಎಲ್ಲರೂ ರಾಮ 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 ಅಂತ ಹೇಳಿ ಗಟ್ಟಿಯಾಗಿ, ಹಾ ರಾಮ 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 ಅಂತ ಹೇಳ್ತಿದ್ದೀರಾ ನೋಡಿ. ನಿಮ್ಮ ಬಾಯಲ್ಲಿ ನಿಮಗೆ ಗೊತ್ತಿಲ್ಲದೇನೆ ರಾಮ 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 ಅಂತಿದ್ದೀರಿ, ಅದಾವಾಗ್ಲೇ ಆರಾಮ್ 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 ಅಂತ ಬರ್ತಿದೆ. ಇದೇ ರಾಮ ರಾಮ ಮಂತ್ರದ ವೈಶಿಷ್ಟ್ಯ. ನೀವು ರಾಮ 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 ಅಂತಿದ್ರೆ ಅದ್ ತಾನಾಗೆ ಆರಾಮ್ ಆರಾಮ್. ಹಾಗಾದ್ರೆ ರಾಮ ಮಂತ್ರ ನಮಗೆ ಸುಖವನ್ನ ಕೊಡುವಂತದ್ದು, ನೆಮ್ಮದಿಯನ್ನ ಕೊಡುವಂತದ್ದು ರಾಮ ಮಂತ್ರ. ಹಾಗಾದ್ರೆ ಇದರ ಮಹತ್ವ ಕೇವಲ ಇಷ್ಟೇ ಅಲ್ಲ. ಕೇನೋಪಾಯೇನ ಲಘುನ ವಿಷ್ಣೋರ್ ನಾಮ ಸಹಸ್ರಕಂ ಪಠ್ಯತೆ ಪಂಡಿತೇರ್ ನಿತ್ಯಂ ಶ್ರೋತುಮಿಚ್ಛಾಮ್ಯಹಂ ಪ್ರಭೋ ಅಂತ ಪಾರ್ವತಿ ಕೇಳ್ತಾಳೆ. ಅಂತಂದ್ರೆ ಮನುಜರು ನಾವು ಎಷ್ಟು ನೀಚರು ಅಂತಂದ್ರೆ ಎಷ್ಟೋ ಭಗವನ್ ನಾಮಗಳಿವೆ, ಅದನ್ನ ಅದು ಇದು ಅಂತೆಲ್ಲ ಮಾಡಿ ಸಂಗ್ರಹ ಮಾಡಿ ವಿಷ್ಣು ಸಹಸ್ರನಾಮ ಅಂತ ಮಾಡ್ಯಾರೆ. ಆದ್ರೆ ನಮಗೆ ಅದನ್ನು ಹೇಳಲಿಕ್ಕೂ ಶಕ್ಯ ಇಲ್ಲ. ಹಾಗಾದ್ರೆ ಪಾರ್ವತಿ ದೇವಿ ಅದಕ್ಕೆ ನಮ್ಮ ಪರವಾಗಿ ಕೇಳಿದ್ಲು, ಅಷ್ಟು ಮನುಜರಿಗೆ ಅಷ್ಟು ಸಹಸ್ರನಾಮಗಳನ್ನ ಹೇಳಲಿಕ್ಕೆ ಆಗೋದಿಲ್ಲ, ಅದರ ಬದಲು ಏನಾದ್ರೂ ಅದಕ್ಕೆ ಒಂದು ಉಪಾಯವನ್ನಾಗಿ ಯಾವ ಮಂತ್ರ ಮಂತ್ರ ಹೇಳು ಅಂತಂದ್ರೆ ಅದಕ್ಕೆ ರಾಮದ ರುದ್ರದೇವರು ಹೇಳ್ತಾರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ. ರಾಮ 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 ಅಂತ ಮೂರು ಸಲ ಹೇಳಿದ್ರೆ ಸಾಕು, ಸಹಸ್ರನಾಮ ಹೇಳಿರ್ತಕ್ಕಂತಹ ಫಲ ಅನ್ನೋದು ಬರ್ತದೆ ಅಂತ ರುದ್ರದೇವರು ಹೇಳ್ತಾರೆ. ಇದನ್ನೇ ನಮಗೆ ದಾಸರು ಹೇಳಿರ್ತಕ್ಕಂಥದ್ದು. ರಾಮ ಮಂತ್ರವ ಜಪಿತೋ ಹೇಮ ಜಪಿಸೋ ಹೇ ಮನುಜ, ಆ ಮಂತ್ರ ಈ ಮಂತ್ರ ಎನ್ನುತ್ತ ನೀ ಕೆಡಬೇಡ ಅಂತ. ಅಂತಂದ್ರೆ ಕಂಡ ಕಂಡಿದ್ದ ಮಂತ್ರವನ್ನ ಹೇಳ್ತಕ್ಕ ಹೇಳಿದ್ರೆ ಫಲ ಇಲ್ಲ, ಕೇವಲ ರಾಮ ಮಂತ್ರವನ್ನ ಹೇಳಿದ್ರೆ ಮಾತ್ರ ನಮಗೆ ಆ ಒಂದು ಸುಖವನ್ ಸುಖ ನೆಮ್ಮದಿಯನ್ನ ಸಿಗುವಂತದ್ದು. ಹಾಗಾಗಿ ಇಂತಹ ರಾಮ ಮಂತ್ರ, ಹೀಗೆ ಈ ರಾಮ ಮಂತ್ರ, ಈ ಒಂದು ರಾಮದೇವರ ವೈಶಿಷ್ಟ್ಯ ಎಂಬುದು ಹೇಳಲಿಕ್ಕೆ ಒಂದು ಕ್ಷಣ ಅಥವಾ ಒಂದು ಯುಗ ಆಗಲಿ ನಮಗೆ ಸಾಕೋದಿಲ್ಲ. ಅಂತಹ ವೈಶಿಷ್ಟ್ಯಪೂರ್ಣವಾದಂತಹ ರಾಮದೇವರು, ಅಂತಹ ರಾಮದೇವರ ಒಂದು ಪ್ರತಿನಿತ್ಯ ಪೂಜೆ ಪುನಸ್ಕಾರಾದಿಗಳು ಈಗಲೂ ಕೂಡ ಕಲಿಯುಗದಲ್ಲಿ ನಡೀತಾನೆ ಇದೆ. ಅಂತಹ ರಾಮದೇವರ ಸಾಕ್ಷಾತ್ ಶಿಷ್ಯರು ಯಾರು ಅಂತಂದ್ರೆ ಮುಖ್ಯ ಪ್ರಾಣದೇವರು.
ನಾವೊಂದು ಕೇಳಬಹುದು, ಮುಖ್ಯ ಪ್ರಾಣದೇವರು ಅಂತಂದ್ರೆ ನಮಗೆ ತ್ರಿವಿಕ್ರಮ ಪಂಡಿತಾಚಾರ್ಯರು ತಾವು ವಾಯುಸ್ತುತಿಯನ್ನ ಪುನಶ್ಚರಣ ಮಾಡುವ, ವಾಯುಸ್ತುತಿ ರಚನೆ ಮಾಡ್ಬೇಕಾದ್ರೆ ಒಂದು ಪ್ರಸಂಗ ಬರುತ್ತದೆ. ಯಾಕೆ ತಾವು ವಾಯುಸ್ತುತಿಯನ್ನ ರಚನೆ ಮಾಡಿದ್ರು ಅಂತಂದ್ರೆ, ಮಧ್ವಾಚಾರ್ಯರು ನೈವೇದ್ಯವನ್ನ ಮಾಡ್ತಿರ್ತಾರೆ, ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ತಡಿಲಿಕ್ಕಾಗಲ್ಲ, ಒಳಗೆ ಏನ್ ಮಾಡ್ತೀರಂತ ಸರಿ ಸುಮಾರು ಹೊತ್ತಾಗಿದೆ. ಹಾಗಾದ್ರೆ ತಡಿಲಿಕ್ಕಾಗಲ್ಲ, ಏನ್ ಮಾಡ್ಬೇಕು ಅಂತ ಸೈಡಿಗೆ ಹೋಗಿ ಒಂದು ಕಿಟಕಿಯಲ್ಲಿ ನೋಡ್ತಾರೆ. ಹನುಮನಾಗಿ ತಾವು ರಾಮನನ್ನ ನೈವೇದ್ಯ ಮಾಡ್ತಿದ್ದಾರೆ, ಭೀಮನಾಗಿ ಕೃಷ್ಣನನ್ನ ನೈವೇದ್ಯವನ್ನ ಮಾಡ್ತಿದ್ದಾರೆ, ಮಧ್ವರಾಗಿ ವ್ಯಾಸರಿಗೆ ನೈವೇದ್ಯವನ್ನ ಕೊಡ್ತಿದ್ದಾರೆ. ಮೂರು ರೂಪಗಳನ್ನ ಏಕಕಾಲದಲ್ಲಿ ಪೂಜಿಸಿರ್ತಕ್ಕಂಥವರು ಮಧ್ವಾಚಾರ್ಯರು. ಹಾಗಾಗಿ ಸಾಕ್ಷಾತ್ ಶಿಷ್ಯರು ಅಂತಂದ್ರೆ ನಾವು ಕೇವಲ ಹನುಮನ್ ದೇವರನ್ನೇ ನಾವು ಹೇಳಬೇಕು. ಹಾಗಾಗಿ ಅಂತಹ ಹನುಮತ್ ದೇವರು ಆ ರಾಮಚಂದ್ರ ದೇವರ ಸಾಕ್ಷಾತ್ ಶಿಷ್ಯರು. ಯಾಕಂತಂದ್ರೆ ತಾವೇ ಹೇಳ್ಕೊಂಡ್ಯಾರ ಏನು ಅಂತಂದ್ರೆ, ದಾಸೋಹಂ ಕೋಸಲೇಂದ್ರಸ್ಯ ಅಂತ. ನಾನು ಯಾರ ದಾಸನಲ್ಲ, ಕೇವಲ ಕೋಸಲೇಂದ್ರ ಅಂದ್ರೆ ರಾಮನ ದಾಸ. ಅಂತಹ ಮುಖ್ಯ ಪ್ರಾಣ ದೇವರ ಸನ್ನಿಧಾನದಲ್ಲಿ ಈ ಒಂದು ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿರ್ತಕ್ಕಂತಹ ಎಲ್ಲರಿಗೂ ಕೂಡ ಒಂದು ವಂದನಾರ್ಪಣೆಗಳನ್ನು ತಿಳಿಸ್ತಾ ಶ್ರೀಕೃಷ್ಣಾರ್ಪಿತ ಮಸ್ತು.